ಇಲ್ಲಿ ಜಾತ್ರೆ ಏನಪ್ಪ ಅಂದ್ರೆ ಆಗಿ ಹುಣ್ಣಿಮೆಗೆ ಒಂಬತ್ತು ದಿವಸಕ್ಕೆ ಶುರು ಆಗುತ್ತೆ. ಮೊದಲೇ ಉತ್ಸವ ಮಾಡ್ತೀವಿ, ಉತ್ಸವ ಅಂತ ಹೇಳ್ತೀವಿ. ಮರು ದಿವಸ ತೇರು ಎಳಿತೀವಿ, ಅದ್ರ ಮರು ದಿವಸ ಬಾಳದಂಡಿಗೆ, ಅದನ್ನು ಮರು ದಿವಸ ಅಗ್ನಿಗೊಂಡ ಪಾಯಸ ಮಾಡ್ತೀವಿ.
ನಮಸ್ಕಾರ ದೇವರು, ನಾವಿವತ್ತು ಬಂದಿದ್ದೀವಿ ಉತ್ತರ ಕರ್ನಾಟಕದ ಪ್ರಯಾಗರಾಜ್ ಎಂದೇ ಖ್ಯಾತಿಯಾಗಿರ್ತಕ್ಕಂಥ ನಮ್ಮ ಶ್ರೀ ಹುಲಿಗೆಮ್ಮ ತಾಯಿ ದೇವಸ್ಥಾನಕ್ಕೆ. ನಾವಿಲ್ಲಿ ಬಂದಿರತಕ್ಕಂಥ ಉದ್ದೇಶ ಇಷ್ಟೇ, ಕುಟುಂಬ ಸಮೇತರಾಗಿ ತಾಯಿ ಆಶೀರ್ವಾದದೊಂದಿಗೆ ನನ್ನ ಮಗಳ ಜವಳದ ಕಾರ್ಯಕ್ರಮವನ್ನು ಖುಷಿಯಿಂದ ನೆರವೇರಿಸಬೇಕು ಅನ್ನೋ ಕಾರಣ ಇಟ್ಕೊಂಡು ಇಲ್ಲಿಗೆ ಬಂದಿದ್ದೇವೆ.
ಫಸ್ಟ್ ಹೊಳೆ ಕಡೆ ಹೋದ್ವಿ, ಸ್ನಾನ ಮುಗಿಸ್ಕೊಂಡ್ವಿ. ಅಷ್ಟ್ರಲ್ಲಿ ಒಂದು ಟ್ರೈನ್ ಬಂತು. ನನ್ನ ಮಗಳಿಗೆ ಟ್ರೈನ್ ತೋರಿಸ್ತಾ ಸ್ವಲ್ಪ ಹೊತ್ತು ತಮಾಷೆ ಮುಗಿಸಿ ನಂತರ ನಾವು ಹೋಗಿದ್ದೆ ಹೊಳೆ ಹತ್ರ ಇರೋ ಜೋಗತಿ ಅಮ್ಮವ್ರ ಹತ್ರ ದೇವಿಗೆ ಪಡ್ಲಿಗೆ ತುಂಬಿಸೋಣ ಅಂತ.
डोई धरिला धरिला पाळी लाविला लाविला, पहला लिंबाचा बांधिला, आग तुझी भरून गवटी.
ನೆಕ್ಸ್ಟ್ ಫ್ಯಾಮಿಲಿಯವರೆಲ್ಲ ಸೇರಿಕೊಂಡು ತಾಯಿ ದರ್ಶನ ಮಾಡೋಣ ಅಂತ ಕ್ಯೂವಲ್ಲಿ ನಿಂತ್ಕೊಂಡು ದರ್ಶನಕ್ಕೆ ಅಂತ ಹೋದ್ವಿ.
ಹುಲಿಗೆಯಲ್ಲಿ ಈ ಆದಿಶಕ್ತಿ ದೇವಿಯು ಶ್ರೀ ಹುಲಿಗೆಮ್ಮ ಎಂದು ಹೆಸರುವಾಸಿಯಾಗಿದ್ದಾಳೆ.
ಇಲ್ಲಿ ಏನಪ್ಪ ಅಂದ್ರೆ ನಾಗಜೋಗಿ ಬಸವಜೋಗಿ ಅಂತ ಇಬ್ಬರು ಅಣ್ಣ ತಮ್ಮಂದಿರು. ಅವರು ಅಂಬಿಗರು. ಅವ್ರು ಏನಪ್ಪ ಪ್ರತಿ ಹುಣ್ಣಿಮೆಗೂ ಎಲ್ಲಮ್ಮ ಹೋಗಿ ಬರ್ತಿದ್ರು. ಒಂದು ಸಲ ಹೋದಾಗ ಏನಪ್ಪ ಅಂದ್ರೆ ಮಳೆ ಬರ್ತದೆ. ಮಳೆ ಬಂದು ಅಲ್ಲಿ ಮಲಪ್ರಭಾ ನದಿ ತುಂಬಿ ಬಂದು ಅವರಿಗೆ ದರ್ಶನ ಆಗಂಗಿಲ್ಲ. ಅವ್ರು ಏನಪ್ಪ ಅಂದ್ರೆ ದೇವಿ ಅಂದ್ರೆ ಎಲ್ಲಮ್ಮನ ಧ್ಯಾನ ಮಾಡ್ಕೊತ ಕೂಡ್ತಾರೆ. ಅವ್ರು ಏನಪ್ಪ ಅಂದ್ರೆ ದೇವಿ ದರ್ಶನ ಆಗೋವರೆಗೆ ಏನು ಆಹಾರ ನೀರು ಏನು ತೊಗೊಳಂಗಿಲ್ಲ. ಅದಕ್ಕೆ ಅವ್ರಿಗೆ ಏನಪ್ಪ ಅಂದ್ರೆ ಭಕ್ತಿಗೆ ಮೆಚ್ಚಿ ಇಲ್ಲಿ ಬಂದು ಉದ್ಭವ ಆಗ್ಯಾಳ. ನಾಗಜೋಗಿ ಬಸವಜೋಗಿ ಅಂತ ಅವರಿಗೆ ಭಕ್ತಿಗೆ ಮೆಚ್ಚಿ ಉದ್ಭವ ಆಗ್ಯಾಳ.
ಅಲ್ಲಿ ಒಂದು ಹುತ್ತ ಇತ್ತಂತೆ. ಹುತ್ತದೊಳಗೆ ಅದು ಹೆಣ್ಣು ದೇವಿಯ ರುಂಡ ಇದೆ. ಆ ರುಂಡಕ್ಕೆ ದೇವಸ್ಥಾನ ಮಾಡಿ ಪೂಜೆ ಮಾಡ್ತಾ ಇದ್ದಾರೆ. ಅದು ಒಂದು ರೀತಿ ಕತೆ. ಇನ್ನೊಂದು ರೀತಿ ಅಲ್ಲಿ ಹುಲಿ ಬಂದಿತ್ತು. ಆ ದೇವಿಯ ಹುಲಿಯನ್ನು ಸಂಹಾರ ಮಾಡಿದ್ಲು ವ್ಯಾಘ್ರನ. ಅದಕ್ಕೆ ಹುಲಿನ ಕೊಂದಿದ್ದಕ್ಕೆ ಹುಲಿಗಿ ಅಂತ ಹೆಸರು ಬಂತು ಅಂತ ನಾನಾ ದಿನಕ ಹೇಳ್ತಾರೆ. ಅಲ್ಲಿ ದೊಡ್ಡ ಜಾತ್ರೆ, ಸವದತ್ತಿ ಎಲ್ಲಮ್ಮನ ಜಾತ್ರೆ ಹೆಂಗಾಗುತ್ತೋ ಅದೇ ಥರ ತುಂಬ ಗದ್ದಲ.
ನೆಕ್ಸ್ಟ್ ಮಂತ್ ನನ್ನ ಮಗಳು ಬರ್ಡೇ ಇರೋದ್ರಿಂದ ಪೂರ್ತಿ ಕೂದಲು ತೆಗ್ಸಿಲ್ಲ. ದೇವಿ ಸನ್ನಿಧಾನದಲ್ಲಿ ಎಲಿಗತ್ರಿ ಅಂತ ಮುಟ್ಟಿಸ್ಕೊಡ್ತಾರೆ. ಎಲಿಗತ್ರಿ ಒಂದು ಮುಟ್ಟಿಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಏನು ವಿಧಿವಿಧಾನಗಳಿದ್ದಾವೆ ಅಲ್ಲೇ ದೇವಸ್ಥಾನದಲ್ಲೇ ಕೂತ್ಕೊಂಡು ಎಲ್ಲ ಕಾರ್ಯಕ್ರಮಗಳನ್ನು ನಿಧಾನವಾಗಿ ಮುಗಿಸ್ಕೊಂಡ್ವಿ.
ನೆಕ್ಸ್ಟ್ ಪರಶುರಾಮನ ದರ್ಶನ ಮಾಡ್ಕೊಂಡು ನಾವು ಬಂದಿದ್ದೆ ಈ ಗುಂಡು ಭರಮಪ್ಪನ ಹತ್ರ. ಇಲ್ಲಿರ್ತಕ್ಕಂಥ ವಿಶೇಷತೆ ಏನು ಅಂತಂದು ಹೇಳಿದ್ರೆ, ಈ ಗುಂಡು ಕಲ್ಲು ಮತ್ತು ತಿರುವ ಕಲ್ಲು ಇವೆರಡನ್ನು ನಾವು ಎತ್ತಿದಾಗ ಮತ್ತು ತಿರುಗಿಸಿದಾಗ ಸಲೀಸಾಗಿ ಬಂತು ಅಂತ ಹೇಳಿದ್ರೆ ನಾವು ಅನ್ಕೊಂಡಿದ್ದ ಕೆಲಸ ಆಗುತ್ತೆ ಅನ್ನೋದು ಇಲ್ಲಿರ್ತಕ್ಕಂಥ ನಂಬಿಕೆ.
ಇದು ದೇವಸ್ಥಾನದಲ್ಲಿ ತೆಂಗಿನಕಾಯಿ ಹೊಡಿತಕ್ಕಂಥ ಸ್ಥಳ. ಇನ್ನು ನಮ್ಮಪ್ಪ ನಮ್ಮ ಚಿಕ್ಕಪ್ಪ ಕಾಯಿ ಹೊಡಿತಕ್ಕಂಥ ಸ್ಥಳಕ್ಕೆ ಬಂದು ಕಾಯಿ ಏನೋ ಪೈಪೋಟಿ ಮೇಲೆ ಹೊಡೆದ್ರು, ಆದರೆ ಯಾರಿಗೂ ಕೊಡದೆ ಕುಡಿದ್ರಲ್ಲ, ಅದೇ ಬೇಜಾರು. ಇನ್ನು ನಮ್ಮ ತಮ್ಮ ನಾನೇನು ಕಮ್ಮಿ ಇಲ್ಲ ಅಂತ ಬಂದು ಕಾಯಿ ಹೊಡೆದ್ಬಿಟ್ಟು ಇರೋ ಹಾಲೆಲ್ಲ ಅವನೇ ಕುಡಿದ್ಬಿಟ್ಟ. ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಮೊದಲಿಗಿಂತ ಈಗ ನೋಡಿದಾಗ ತುಂಬ ಚೆನ್ನಾಗಿ ವ್ಯವಸ್ಥೆಗಳನ್ನೆಲ್ಲ ಕಲ್ಪಿಸಿಕೊಟ್ಟಿದ್ದಾರೆ ಭಕ್ತಾದಿಗಳಿಗೆ. ಪಾದರಕ್ಷೆ ಬಿಡೋದಾಗ್ಲಿ, ದಾಸೋಹ ಭವನ, ನಿತ್ಯ ಪ್ರಸಾದ ವ್ಯವಸ್ಥೆಯನ್ನು ಭಕ್ತಾದಿಗಳಿಗಾಗಿ ಕಲ್ಪಿಸಿಕೊಟ್ಟಿದ್ದಾರೆ. ನಂತರ ಮತ್ತೆ ಹೊಳೆ ಹತ್ರ ಬಂದು ದೇವಸ್ಥಾನದಲ್ಲಿ ಪೂಜಾರಿಗಳು ಎಲಿಗತ್ರಿ ಮುಟ್ಟಿಸ್ಕೊಟ್ಟಂತ ನನ್ನ ಮಗಳ ಜವಳನ ಹೊಳೆಗೆ ಸಮರ್ಪಿಸಿ ಆ ದೇವಿಯಲ್ಲಿ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡ್ಕೊಂಡ್ವಿ, ನನ್ನ ಮಗಳಿಗೆ ಒಳ್ಳೇದಾಗ್ಲಿ ಅಂತ. ಇದು ಹೊಳೆ ಹತ್ರ ಇರ್ತಕ್ಕಂಥ ದೇವಿ ಪಾದಗಟ್ಟೆ. ನಿಮ್ಮ ಮನಸ್ಸಲ್ಲಿ ಏನೇ ಒಂದು ಅನ್ಕೊಂಡು ಇಲ್ಲಿ ಹರಕೆ ಕಾಯಿ ಕಟ್ಟಿದ್ರಿ ಅಂದರೆ ಅದು ನೆರವೇರುತ್ತೆ ಅನ್ನೋ ನಂಬಿಕೆ.
ಇಲ್ಲಿ ಜಾತ್ರೆ ಏನಪ್ಪ ಅಂದ್ರೆ ಆಗಿ ಹುಣ್ಣಿಮೆಗೆ ಒಂಬತ್ತು ದಿವ್ಸಕ್ಕೆ ಶುರು ಆಗುತ್ತೆ. ಮೊದಲೇ ಉತ್ಸವ ಮಾಡ್ತೀವಿ, ಉತ್ಸವ ಅಂತ ಹೇಳ್ತೀವಿ. ಮರು ದಿವಸ ತೇರು ಎಳಿತೀವಿ, ಅದನ್ನು ಮರು ದಿವಸ ಬಾಳದಂಡಿಗೆ, ಅದನ್ನು ಮರು ದಿವಸ ಅಗ್ನಿಗೊಂಡ ಪಾಯಸ ಮಾಡ್ತೀವಿ. ಅಗ್ನಿಗೊಂಡ ಪಾಯಸ ಮಾಡೋದು ಮತ್ತು ಪ- ಬಾಳೆದಂಡಿಗೆ ಮಾಡೋದು, ಇವೆಲ್ಲ ಅಂಬಿಗರಂತ ಇದ್ದಾರೆ, ಆ ಜ- ಆ ಜನ ಮಾಡ್ತಾರೆ ಕಾರ್ಯಕ್ರಮ.
ಪ್ರತಿ ಮಂಗಳವಾರ ಏನಾದ್ರು?
ಆ, ಪ್ರತಿ ಮಂಗಳವಾರ ಅಮ್ಮಂದು ಪಾಲಿಕೆ ಸೇವೆ ಇರ್ತದೆ ಮತ್ತು ಹುಣ್ಣಿಮೆ ದಿವಸ ರಥೋತ್ಸವ ಇರ್ತದೆ. ಮತ್ತು ಯಾರು ಮಾಡಿಸಿದ್ರು ದಿವಸ ಮಾಡ್ತೀವಿ ಸೇವಾ, ಪಾಲಿಕೆ ಸೇವೆ ಮತ್ತು ರಥೋತ್ಸವ.
ಅಬ್ಬಬ್ಬಬ್ಬಬ್ಬ, ಫೈನಲಿ ಹುಲಿಗೆಮ್ಮ ತಾಯಿ ದರ್ಶನದ ಜೊತೆಗೆ ನನ್ನ ಮಗಳ ಜವಳದ ಕಾರ್ಯಕ್ರಮನೂ ಕೂಡ ಅದ್ಭುತವಾಗಿ ಆಯಿತು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಬಾಯ್.